ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಫ್ರೈಡ್ ರೈಸ್ ತಂದು ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ನಾನು ಕ್ಯಾರೆಟು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ರೈಸಿಂದ ಅಲ್ಲೇ ಐತಲ್ಲ ಮಕ್ಳಿಗೆ ಪಾತ್ರೆ.
ಇಲ್ಲಿ ಮಶ್ರೂಮ್ ತೊಗೊಂಡಿದ್ದೀನಿ ನಾನು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಹ್ಞೂ.
ಪುಡಿ ಮಾಡಿದ್ರೆ ಹಸಿ ಉಪ್ಪಿನ ಕೊಡ್ರಿ. ಟೊಮೆಟೊ, thank you. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನ ಪ್ಯಾಕೆಟ್ ಓಪನ್ ಮಾಡಿಕೊಡ್ರಿ. ಕತ್ರೆ ಕಟ್ ಮಾಡಿ, ಒಂಚೂರು ಚೂರು ಕಟ್ ಮಾಡಿ. ಎರಡು ಮೊಟ್ಟೆನೂ ತೊಗೊಂಡಿದ್ದೀನಿ. ಮಶ್ರೂಮ್ ಹಾಕೊಂಡ್ಬಿಡೋಣಂತೆ. ಎಲ್ಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಮೊಟ್ಟೆ ಮಸಾಲ ಇದೆ ಹಾಕಿದ್ದೀನಿ. ಸ್ವಲ್ಪ ಬಿರಿಯಾನಿ ಪೌಡ್ರು, ಗರಂ ಮಸಾಲ ಇಲ್ಲ, ನೀವು ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ.
ಮೊಟ್ಟೆ ಹಾಕೊತಿದ್ದೀನಿ.
ಇತ್ತು.
ಒಂಥರ ಬಿರಿಯಾನಿ ಥರ ಆಗ್ತಿದೆ ರೀ ಇದು.
ಹಾಂ.
ಬಿರಿಯಾನಿ ಥರ ಆಗ್ತಿದೆ ಇದೇನು.
ಹಾಂ, ಏ ಪರವಾಗಿಲ್ಲ ಹೇಳು.
ರೈಸ್ ಹಾಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ಳೋಣ ಫ್ರೆಂಡ್ಸ್ ಇನ್ನು ಸ್ವಲ್ಪ. ಇದಕ್ಕೆ ಲಾಸ್ಟಿಗೆ ಒಂಚೂರು ನಿಂಬೆಹಣ್ಣು,
ರೈಸ್ ಅಷ್ಟನ್ನು ಹಾಕ್ಬಿಡು.
ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಹಿಂಡ್ಕೊಂಡು ತಿನ್ನಿ, ನಮ್ಮ ಹತ್ರ ತಂದಿಲ್ಲ ನಾವು. ಚೆನ್ನಾಗಿ ಫ್ರೈ ಆಗಬೇಕು ಮೊಟ್ಟೆ ಎಲ್ಲ.
ಆಮೇಲೆ ಹಾಕ್ಬೇಕಲ್ಲ ಫಸ್ಟ್ನೇನೆ ಮಶ್ರೂಮ್.
ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅವ್ರು ಕಮೆಂಟ್ ಮಾಡ್ತಿದ್ದಾರೆ.
ಹ್ಞೂ.
ಅದು ಹಂಗೆ ಇದೆ ನಾವೇ. ಮತ್ತೆ ಟ್ರೈನ್ ಹೋಗ್ತಿದೆ ಫ್ರೆಂಡ್ಸ್. ಇವಾಗ ರೈಸ್ ಹಾಕೊಂಡ್ಬಿಡೋಣ, ಸಾಕಿಷ್ಟು. ಎಲೆಕೋಸು, ಕ್ಯಾರೆಟು, ಹಸಿಮೆಣ್ಸಿಕಾಯಿ, ಮೊಟ್ಟೆ, ರೈಸ್ ಇದೆ ಫ್ರೆಂಡ್ಸ್. ರೈಸ್ ನೋಡ್ಕೊಂಡು ಹಾಕ್ಕೊಂತೀನಿ, ನಾವಿಬ್ಬರೇ ಅಲ್ವಾ.
ಹಾಕು.
ದೊಡ್ಡ ತಗೋಬೇಕಾಯ್ತು ತಿರುವಕ್ ನಾನು.
ಇಲ್ಲ. ಇದನ್ನ ಹಾಕು ರೈಸ.
ಬೋಂಡ ತೆಲಸ್ತೀವಲ್ಲ,
ಹಾಂ.
ಬೋಂಡ ತೆಲಸ್ತೀವಲ್ಲ, ಅದು ತಗೊಂಬ ರೀ.
ಅದನ್ನ ಹಾಕು ರೈಸ. ಓಯ್.
ನಮ್ಮಿಬ್ಬರಿಗೆ ನಾನು ಇಷ್ಟು ಹಾಕು ಅಂತ ಹಾಕಿದ್ದೀನಿ. ನಮ್ಮ ಮನೇಲಿ ಇನ್ನು ಸ್ವಲ್ಪ ಮಿಕ್ಕಿದೆ ರೈಸು, ಅದು ಅವ್ರ ಮಕ್ಳಿಗೆ ತಿನ್ನಕ್ಕೆ ಬೇಕಂತ ಹಾಕು ಹಾಕು ಅಂತ ಹೇಳ್ತಿದ್ದಾರೆ. ನಾನು ಮೊಟ್ಟೆ ಅದೆಲ್ಲ ಸರಿ ಹೋಗುತ್ತಾ ಇಲ್ವ ಅಂತ ನೋಡ್ಕೊಂಡು ಹಾಕೋಣ ಅಂತ.
ಸ್ವಲ್ಪ ಉಪ್ಪು ಹಾಕೊಂಬಿಡೋಣ ಫ್ರೆಂಡ್ಸ್. ಈಗ ಅಷ್ಟೇ ಆಗೋಯ್ತು ಫ್ರೈಡ್ ರೈಸ್. ಸಾಕು, ಇಷ್ಟೇ ಗೊತ್ತಿರೋದು, ಇಷ್ಟೇ ರೈಸ್ ಸಾಕಾಗುತ್ತೆ. ಇದರಲ್ಲೇ ಮಿಕ್ಕುತ್ತೆ ಅವ್ರ ಮಕ್ಕಳಿಗೂ, ಬೆಕ್ಕುಗಳಿಗೆ ಮಕ್ಕಳು ಅಂದರೆ. ಓಕೆ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.